ಬೆಳಿಗ್ಗೆ 3:45.
94 KSR Bengaluru Nanded Express from Nanded to KSR Bangalore is shortly arriving to platform as scheduled.
ನಾನಿದ್ದೀನಿ Yelahanka railway ಸ್ಟೇಷನಲ್ಲಿ. ನಮ್ಮ ತಂದೆ ತಾಯಿನ ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ. So ನೋಡಿ, ಈ ಟೈಮಲ್ಲಿ Railway Station ಯಾವ ಥರ ಇರತ್ತೆ, ಜನ ಎಷ್ಟು ಜನ ಇರ್ತಾರೆ ರೈಲ್ವೆ ಸ್ಟೇಷನಲ್ಲಿ, ಯಾವ ರೀತಿ Railway Station ಕಾಣಿಸತ್ತೆ ನಿಮಗೆ ಅಂತ ನೋಡಿ. ಯಾರಂದರೆ ಯಾರೂ ಇಲ್ಲ. ಅಲ್ಲಿ ಒಬ್ಬರು ಯಾರು ಹೋಗ್ತಾ ಇದ್ದಾರೆ, ಅದೇ ಬಿಟ್ಟರೆ ರೈಲ್ವೆ ಸ್ಟೇಷನಲ್ಲಿ ಯಾರೂ ಇಲ್ಲ. ಸಖತ್ ಚಳಿ ಇದೆ. ಈ ರೈಲ್ವೆ ನಿಲ್ದಾಣಕ್ಕೆ ಬರುವ ರೈಲುಗಳ ಬಗ್ಗೆ ಮಾಹಿತಿಯ ಒಂದು ಧ್ವನಿ ಸ್ಪೀಕರಲ್ಲಿ ಕೇಳ್ತಾ ಇದೆ ಬಿಟ್ಟರೆ ಇಲ್ಲಿ ಬೇರೆ ಯಾರು ಅಂದರೆ ಯಾರೂ ಇಲ್ಲ ಇಲ್ಲಿ. ಅಲ್ಲಿ ನೋಡಿ, ಅಲ್ಲಿ ಯಾರೋ ಒಂದಿಬ್ಬರು ಅವರ ಕಡೆಯವರು ಬರೆಯುವಿಕೆಯಾಗಿ ಕಾಯ್ತಾ ಇದ್ದಾರೆ. ಕೊನೆ ಸಾರಿ ನಾನು ಬಂದಾಗ ರೈಲ್ವೆ ಪೊಲೀಸ್ ಒಬ್ಬರಿದ್ದರು, ಸೇಫ್ಟಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾಯಿದ್ರು, ಇಷ್ಟೊತ್ತಲ್ಲಿ ಜನ ಸರಿ ಇಲ್ಲ, ಇಲ್ಲಿ ಸೇಫಾಗಿ ಜನ ಇರೋ ಕಡೆ ನಿಂತ್ಕೊಳ್ಳಿ ಅಂತ ಹೇಳಿ. ಬಟ್ ಈ ಸರ್ತಿ ಜನನೇ ಇಲ್ಲ ಎಲ್ಲೂ. ಸೊ ಎಲ್ಲೋ ಒಂದು ಕಡೆ ನಿಂತ್ಕೊಂಡ್ರೆ ಆಯಿತು ಅಂತ ಹೇಳಿ ನಿಂತ್ಕೊಂಡಿದ್ದೀನಿ. ಸ್ಟೇಷನ್ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲೊಂದು ಇಲ್ಲೊಂದು ಕಸ ಕಾಣಿಸುತ್ತೆ ಬಿಟ್ಟರೆ ನಿಮಗೆ ಆಲ್ಮೋಸ್ಟ್ ಕ್ಲೀನಾಗಿದೆ ಸ್ಟೇಷನ್.
ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ, ಗಾಡಿ ಸಂಖ್ಯೆ 16594 KSR Bengaluru.
ನೋಡಿ, ಬೆಳಗ್ಗೆ ಹತ್ರ ಹತ್ರ 4, ಫ್ಯಾನ್ ಸರಿಯಾಗಿ ಓಡ್ತಾ ಇದೆ. ಕೆಳಗಡೆ ಯಾರೂ ಇಲ್ಲ. ಯಾಕೆ ಇಷ್ಟೊತ್ತಲ್ಲಿ ಫ್ಯಾನ್ ಹಾಕಿದ್ದಾರೆ ಅಂತ ಹೇಳಿ ನೀವು ಅನ್ಕೋಬೋದು. ಯಾಕೆ ಅಂದರೆ ತುಂಬ ಸೊಳ್ಳೆಗಳ ಕಾಟ. ಎಟ್ ಪ್ರೆಸೆಂಟ್ ಸೊಳ್ಳೆಗಳಿಲ್ಲ, because ತುಂಬ ಗಾಳಿ ಬೀಸ್ತಾ ಇದೆ. ಸೊ ಹಾಗಾಗಿ ಸೊಳ್ಳೆಗಳು ಕಾಣಿಸ್ತಾ ಇಲ್ಲ. ಅದರ್ವೈಸ್ ಇಲ್ಲಿ ಫ್ಯಾನ್ ಇಲ್ಲದೆ ನೀವು ಕೂತ್ಕೊಳ್ಳೋಕ್ಕಾಗಲ್ಲ ಇಷ್ಟೊತ್ತಲ್ಲಿ ಬಂದು. ಸೊ ಹಾಗಾಗಿ ಫ್ಯಾನ್ಗಳನ್ನ ಯಾವತ್ತೂ ಓಡಿಸ್ತಾನೆ ಇರ್ತಾರೆ ಇಲ್ಲಿ. ಇಲ್ಲಿ ಇನ್ನೊಂದು ಸಮಸ್ಯೆ ಏನಂದರೆ, ಸೊ ಈ ಥರ LED ಬೋರ್ಡ್ಗಳಲ್ಲಿ ನಿಮಗೆ ಪ್ಲ್ಯಾಟ್ಫಾರ್ಮ್ 1 ಅಂತ ತೋರಿಸತ್ತೆ, ಅವ್ರ ಪ್ಲ್ಯಾಟ್ಫಾರ್ಮ್ 2 ಅಂತ ತೋರಿಸ್ತದೆ. ಅದ್ರ ಜೊತೆಗೆ ನೆಕ್ಸ್ಟ್ ಬರೋ ಟ್ರೈನು ಯಾವ ಕಂಪಾರ್ಟ್ಮೆಂಟು ಈ ಜಾಗದಲ್ಲಿ ನಿಂತ್ಕೊಳ್ಳುತ್ತೆ ಅನ್ನೋ ಇನ್ಫಾರ್ಮೇಷನ್ ಕೂಡ ಅವರು ತೋರಿಸ್ಬೇಕು. ಬಟ್ ಸಮಸ್ಯೆ ಏನಂದರೆ ಮೋಸ್ಟ್ ಆಫ್ the time ಅದು ತೋರಿಸೋದೇ ಇಲ್ಲ.
ದಯವಿಟ್ಟು ಗಮನಿಸಿ, ಗಾಡಿ ಸಂಖ್ಯೆ 16594 ನಾಂದೇಡ್ ಎಕ್ಸ್ಪ್ರೆಸ್ ನಾಂದೇಡ್ ನಿಲ್ದಾಣದಿಂದ ಕೆಎಸ್ಆರ್ ಬೆಂಗಳೂರು ನಿಲ್ದಾಣದ ತನಕ ಬರುತ್ತಲಿರುವ ಗಾಡಿ ಶೀಘ್ರದಲ್ಲಿ ಒಂದನೇ ರಲ್ಲಿ ಬರಲಿದೆ.
ಸೊ ಯಾರಾದರೂ ಪ್ಯಾಸೆಂಜರ್ಸ್ ಬರೋರಿದ್ದರೆ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಅಂತೇಳಿ ಯಾರಾದರೂ ಸ್ಟೇಷನಿಗೆ ಬಂದಿದ್ದರೆ ಅವ್ರಿಗೆ ತುಂಬ ಕಷ್ಟ ಆಗತ್ತೆ. ಸೊ ಆ ಕಂಪಾರ್ಟ್ಮೆಂಟ್ ಬಂದು ಎಲ್ಲಿ ನಿಂತ್ಕೊಳ್ಳುತ್ತೆ, ಇವ್ರು ಎಲ್ಲಿ ನಿಂತ್ಕೋಬೇಕು? ಕೆಲವೊಂದು ಸರ್ತಿ ಕಂಪಾರ್ಟ್ಮೆಂಟ್ ಎಲ್ಲೋ ಇರುತ್ತೆ, ಇವ್ರು ಎಲ್ಲೋ ನಿಂತ್ಕೊಂಡಿರ್ತಾರೆ. ಸೊ ಲಗೇಜ್ ತುಂಬ ಇರತ್ತೆ ಟ್ರೈನಲ್ಲಿ, ಅದನ್ನು ಇಳಿಸ್ಕೊಳ್ಳೋಕ್ಕಾಗೋದಿಲ್ಲ. ಟ್ರೈನಲ್ಲಿ ಬರೋರು ಕಷ್ಟಪಡ್ತಾ ಇರ್ತಾರೆ.
यात्री कृपया ध्यान दीजिए, गाड़ी संख्या
ನಮ್ಮ ದೇಶದಲ್ಲಿ ಬಸ್ಸುಗಳಂತೂ ಸರಿಯಾದ ಟೈಮಿಗೆ ಬರೋದಿಲ್ಲ, ಯಾರೂ ಅದನ್ನು ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗಲ್ಲ. ಆದರೆ ಟ್ರೈನ್ಸು ಟೈಮಿಗೆ ಬರ್ತಾ ಇತ್ತು ಕೆಲವೊಂದು ಟೈಮಲ್ಲಿ. ಬಟ್ ಇತ್ತೀಚೆಗೆ ಎಲ್ಲ ರೈಲುಗಳು ಸಮಯ ಮೀರಿನೇ ಬರೋದು, ಹೊರಡೋದು ಸಮಯ ಮೀರಿ, ಆ ಸ್ಟೇಷನ್ಗೆ ಬರೋದು ಕೂಡ ಸಮಯ ಮೀರಿ. ನೋಡಿ, 3:45 ಅಂದರೆ 4 ಗಂಟೆ ಹತ್ರ ಹತ್ರ ಇದೆ ಈಗ. 2 ಗಂಟೆ 30 ನಿಮಿಷಕ್ಕೆ ಬರಬೇಕಾಗಿದ್ದು ಆಲ್ಮೋಸ್ಟ್ 4 ಗಂಟೆ ಈಗ, ಅಂದರೆ 1.5 ಗಂಟೆ ಲೇಟು. ಸೊ ಹಾಗಾದಾಗ ಪ್ಯಾಸೆಂಜರ್ಸು ಕರೆಕ್ಟಾಗಿ ಟೈಮ್ನ ಕ್ಯಾಲ್ಕುಲೇಟ್ ಮಾಡೋಕ್ಕಾಗಲ್ಲ, ಅವ್ರನ್ನ ಕರ್ಕೊಂಡೋಗೋವ್ರಿಗೆ ಇದೇ ಟೈಮಿಗೆ ಬನ್ನಿ ಅಂತಲೂ ಹೇಳೋಕ್ಕಾಗಲ್ಲ. ರಾತ್ರಿ ಹೊತ್ತು ಬರೋವ್ರಿಗೆ ತುಂಬ ತೊಂದರೆ. ಅವರಿಗೆ ಕ್ಯಾಬ್ ಬುಕ್ ಮಾಡೋ ಫೆಸಿಲಿಟಿ ಇತ್ತು, ಮಾಡೋಕ್ಕೆ ಬರ್ತಿತ್ತು ಅಂದರೆ ಓಕೆ. ಈ ಮಧ್ಯರಾತ್ರಿಯಲ್ಲಿ ಬಂದು ಅದರ್ವೈಸ್ ತುಂಬ ಕಷ್ಟಪಡಬೇಕಾಗತ್ತೆ. ನೋಡಿ, ಸ್ಟೇಷನಲ್ಲಿ ಯಾರಂದರೆ ಯಾರೂ ಇಲ್ಲ. ಇದು ನೋಡಿ, ಪ್ಯಾಸೆಂಜರ್ಸಿಗೆ ಶುದ್ಧವಾದ ಮತ್ತು ತಂಪಾದ ನೀರು ಕೊಡೋದಕ್ಕೆ ಅಂತೇಳಿ ಮಾಡಿರುವಂಥದ್ದು ಇದು. ಬಟ್ ತಿಂಗಳುಗಳೇ ಕಳೆದು ಹೋಯಿತು, ಇದು ತುಂಬ ದುಸ್ಥಿತಿಗೆ ಬಂದು ತಲುಪಿದೆ. ಇದರ ಬಗ್ಗೆ ಗಮನ ಕೊಡೋರೇ ಯಾರೂ ಇಲ್ಲ ಇಲ್ಲಿ. ನೋಡಿ, ಇಲ್ಲಿ ನೀವು ತಗೊಂಬಂದಿರೋ ಬಾಟಲ್ಗಳನ್ನ ಇಲ್ಲಿಟ್ಟು ಮೇಲೆ ಕಾಯಿನ್ ಹಾಕಿದರೆ ನಿಮಗೆ ನೀರು ಬರೋ ಥರ ವ್ಯವಸ್ಥೆ ಇದು. ಬಟ್ ಇದು ಹಾಳಾಗಿರೋದನ್ನು ಯಾರೂ ಸರಿಪಡಿಸೋಕ್ಕೆ ಹೋಗಿಲ್ಲ. ಈ ಥರ ಇದೆ ನಮ್ಮ ರೈಲ್ವೆ ಸ್ಟೇಷನಲ್ಲಿ. ಸರ್ಕಾರಿ ಸ್ಥಳಗಳನ್ನು, ಸಾರ್ವಜನಿಕ ಸ್ಥಳಗಳನ್ನು ಸ್ವಚ್ಛವಾಗಿರಬೇಕು ಅಂತ ಬಯಸೋ ನಾವು ಅದನ್ನು ಸ್ವಚ್ಛವಾಗಿಡೋದಕ್ಕೆ ನಮ್ಮ ಕೈಲಾದ ಸಹಾಯ ಕೂಡ ಮಾಡಬೇಕು. ನೀವು ಇಲ್ಲಿ ಬಂದಾಗ ನೀವು ಉತ್ಪತ್ತಿ ಮಾಡೋ ಕಸನ ಕಸದ ಡಬ್ಬಿಗೆ ಹಾಕಿ. ಯಾಕಂದರೆ ಮಕ್ಕಳ ಜೊತೆಗೆ ಬಂದಿರ್ತೀರ, ಅವ್ರಿಗೆ ಬಿಸ್ಕೆಟು ಮತ್ತಿನ್ನೇನೋ ತೊಗೊಂಡಿರ್ತಾರೆ, ನೀರು ತೊಗೊಂಡಿರ್ತಾರೆ. ಅದು ಖಾಲಿ ಆದಮೇಲೆ ಆ ಕಸನ ತಂದು ಡಸ್ಟ್ಬಿನ್ನಿಗೆ ಹಾಕಿ, ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲಂದರಲ್ಲಿ ಬಿಸಾಕಬೇಡಿ. ಸೊ ಆ ರೀತಿ ನೋಡಿ, ಕಸ ಈ ರೀತಿ ಎಲ್ಲಂದರಲ್ಲಿ ಇರತ್ತೆ. ಸೊ ಸಾರ್ವಜನಿಕ ಸ್ಥಳಗಳು ಸ್ವಚ್ಛವಾಗಿರಬೇಕು ಅಂದರೆ ಸಾರ್ವಜನಿಕರ ಒಂದು ಜವಾಬ್ದಾರಿ ಇದರಲ್ಲಿ ಹೆಚ್ಚಿರತ್ತೆ. ಸೊ ಎಲ್ಲಂದರಲ್ಲಿ ಈ ರೀತಿ ನಿಮಗೆ ಹಸಿ ತ್ಯಾಜ್ಯ, ಒಣ ತ್ಯಾಜ್ಯ ಅನ್ನೋ ಡಬ್ಬಿಗಳು ಕಾಣಿಸ್ತಾ ಇರ್ತವೆ. ದಯವಿಟ್ಟು ಕಸನ ಅಲ್ಲೇ ಹಾಕಿ. ಸಾರ್ವಜನಿಕ ಸ್ಥಳಗಳು ಯಾವತ್ತೂ ಸ್ವಚ್ಛವಾಗಿ ಇರುವಂತೆ ಮಾಡಿ.
ನಾನು ಕಾಯ್ತಾ ಇರುವ ಟ್ರೈನು ಇನ್ನೇನು ಬರೋ ಸಮಯ ಆಯಿತು ಅಂತ ಅನೌನ್ಸ್ಮೆಂಟ್ ಆಗ್ತಾ ಇದೆ. ಈಗ ಸರಿಯಾಗಿ 3 ಗಂಟೆ 59 ನಿಮಿಷ. ಬೆಳಗಿನ ಜಾವ ಎಲ್ರಿಗೂ ಶುಭವಾಗಲಿ, ಶುಭ ಮುಂಜಾನೆ. ನಿಮ್ಮ ಕೆಲಸಗಳನ್ನ ಎಂಜಾಯ್ ಮಾಡಿ. ನಮಸ್ಕಾರ.